ನಮಸ್ತೆ. ಹತ್ತನೇ ತರಗತಿ ಓದ್ತಿರುವಂತಹ ಪ್ರಥಮ ಭಾಷೆ ಸಿರಿಗನ್ನಡ ಓದ್ತಿರುವಂತಹ ಎಲ್ಲಾ ಮಕ್ಕಳಿಗೂ ಸಹ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ದೇವನೂರು ಮಹಾದೇವರವರು ಬರೆದಂತಹ ಎದೆಗೆ ಬಿದ್ದ ಅಕ್ಷರ, ಎದೆಗೆ ಬಿದ್ದ ಅಕ್ಷರ ದೇವನೂರು ಮಹಾದೇವರು, ದೇವನೂರು ಮಹಾದೇವ ಇದ್ರ ಬಗ್ಗೆ ನಾವು ಇವತ್ತು ತಿಳ್ಕೊಳ್ಳೋಣ. ಮೊದಲು ದೇವನೂರು ಮಹಾದೇವರು ಎಲ್ಲರಿಗೂ ಸಹ ಚಿರಪರಿಚಿತರು. ಅವ್ರ ಬಗ್ಗೆ ತಿಳ್ಕೊಳ್ಳೋಣ, ಕೃತಿಕಾರರ ಪರಿಚಯ ತಿಳ್ಕೊಳ್ಳೋಣ. ದೇವನೂರು ಮಹಾದೇವ ಕ್ರಿಸ್ತಶಕ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ದೇವನೂರಿನವರು. ನೋಡಿ, ಇವರು ದೇವನೂರು ಸುಮಾರು ಇದೆ, ಚಿಕ್ಕಮಗಳೂರು ತಾಲೂಕಲ್ಲೂ ಸಹ ಕಡೂರು ತಾಲೂಕಲ್ಲೂ ಸಹ ದೇವನೂರು ಇದೆ. ಆದ್ರೆ ಇವರು ಎಲ್ಲೇರಪ್ಪ ಅಂದ್ರೆ ನಂಜನಗೂಡು ತಾಲೂಕಿನ ದೇವನೂರಿನವರು. ಇವರು ಅವರು ಜನನ ಕ್ರಿಸ್ತಶಕ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನಲವತ್ತೊಂಬತ್ತು ಮೈಸೂರು ಭಾರತೀಯ ಭಾಷಾ ಸಂಸ್ಥಾನದಲ್ಲಿ ಅಧ್ಯಾಪಕರಾಗಿ ಸೇವೆ ಸಲ್ಲಿಸಿದವರು. ಬಂಡಾಯ ಮತ್ತು ದಲಿತ ಸಾಹಿತ್ಯದ ಪ್ರಮುಖರಲ್ಲಿ ಒಬ್ಬರಾಗಿದ್ದಾರೆ. ಕನ್ನಡ ಸಾಹಿತ್ಯ, ಹೊಸಗನ್ನಡ ಸಾಹಿತ್ಯದಲ್ಲಿ ಈ ಐದು ಮಾರ್ಗಗಳು ಬರ್ತವೆ. ಒಂದು ನವೋದಯ ಸಾಹಿತ್ಯ, ಪ್ರಗತಿಶೀಲ ಸಾಹಿತ್ಯ, ನವ್ಯ ಸಾಹಿತ್ಯ, ಬಂಡಾಯ ಸಾಹಿತ್ಯ, ದಲಿತ ಸಾಹಿತ್ಯ ಅಂತ ಬರ್ತವೆ. ಇವರು ಬಂಡಾಯ ಮತ್ತು ದಲಿತ ಸಾಹಿತ್ಯ ಪ್ರಮುಖರಲ್ಲಿ ಒಬ್ಬರಾಗಿದ್ದಾರೆ. ಹೇಗೆ ಸಿದ್ದಲಿಂಗಯ್ಯನವರು, ಇವರು ಸಹ ಮಹದೇವರು ಸಹ ಒಬ್ಬರಾಗಿದ್ದಾರೆ. ಆಡು ಮಾತಿನ ಧ್ವನಿಶಕ್ತಿಯನ್ನು ಎತ್ತರಿಸಿದ ಶಬ್ದಶಿಲ್ಪಿಯವರು. ಹಾಡು ಮಾತಿನಲ್ಲೇ ಸಹ ಗ್ರಾಮೀಣ ಭಾಷೆಯಲ್ಲಿ ತನ್ನ ಶಬ್ದಗಳನ್ನ ನೋಡಿ ಶಬ್ದ ಶಿಲ್ಪಿ ಆಗ್ಬಿಟ್ಟಿದ್ದಾರೆ. ಪದಗಳನ್ನೇ ಶಿಲ್ಪಿ ರೂಪದಲ್ಲಿ ಬಳಸ್ತಾರೆ ಅಂತಾರಲ್ಲ ಇವರು ಸಹ. ಇವರ ಕೃತಿಗಳಪ್ಪ ಅಂದ್ರೆ ಕೃತಿಗಳು ದ್ಯಾವನೂರ ದ್ಯಾವನೂರು ಒಡಲಾಳ ಬಹಳ ಪ್ರಮುಖವಾದ ಇದು ಒಡಲಾಳ, ಗಾಂಧಿ ಮತ್ತು ಮಾವು ಮಾವು ಇತ್ಯಾದಿ ನಾನು ವಾಚಿಸ್ತೀನಿ ಇತ್ಯಾದಿ. ನೋಡಿ, ಇಲ್ಲಿ ದ್ಯಾವನೂರು, ಒಡಲಾಳ, ಗಾಂಧಿ ಮತ್ತು ಮಾವು, ನಂಬಿಕೆಯ ನೆಂಟ, ನೋಡು ಮತ್ತು ಕೂಡು, ಎದೆಗೆ ಬಿದ್ದ ಅಕ್ಷರ ಶ್ರೀಯುತರ ಪ್ರಮುಖ ಕೃತಿಗಳು. ಎದೆಗೆ ಬಿದ್ದ ಅಕ್ಷರ ನಿಮಗೆ ಪಾಠದಲ್ಲೂ ಸಹ ಇಟ್ಟಿದ್ದಾರೆ ಸ್ಟ್ಯಾಂಡರ್ಡ್ ಫಸ್ಟ್ ಲ್ಯಾಂಗ್ವೇಜ್ ಸ್ಟೂಡೆಂಟ್ಸ್ಗೆ.
ಇವರಿಗೆ ಅನೇಕ ಪ್ರಶಸ್ತಿಗಳು ಬಂದಿದ್ದಾವೆ. ಕುಸುಮಬಾಲೆ ಇವರ ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯು ಬಂದಿದೆ. ಒಡಲಾಳ ಕೃತಿಗೆ ಭಾರತೀಯ ಭಾಷಾ ಪರಿಷತ್ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಗಳು ಬಂದಿದೆ. ಈ ಆಶಯ ಭಾವ ತಿಳ್ಕೊಳ್ಳೋಣ. ವಚನಕಾರರ ನಡೆನುಡಿಗಳ ಸಮನ್ವಯವೇ ಹರಿವು. ವಚನಕಾರರು ಕನ್ನಡ ಸಾಹಿತ್ಯದಲ್ಲಿ ಹನ್ನೆರಡನೇ ಶತಮಾನನ ವಚನ ಸಾಹಿತ್ಯ ಸುವರ್ಣಯುಗ ಅಂತ ಕರಿತೀವಿ. ಬಸವಾದಿ ಅಲ್ಲಮಪ್ರಭು, ಅಕ್ಕಮಹಾದೇವಿ ಅಂತವರು ಪ್ರಮಥರು ವಚನಗಳ ಸುರಿಮಳೆಯನ್ನು ಹರಿಸಿದ ಅವತ್ತಿನ ಕಾಲದಲ್ಲಿ. ಅಂತರಂಗದ ಹೊಂದಾಣಿಕೆಯಿಂದ ಮಾತ್ರ ಸಮಾನತೆ ಸಾಮರಸ್ಯ ಸಾಧ್ಯ. ಅಂತರಂಗ ನಮ್ಮಲ್ಲಿ ಬಹಿರಂಗವಾಗಿ ಹೊಂದಾಣಿಕೆ ಇಲ್ಲ, ಅಂತರಂಗದಲ್ಲಿ ಹೊಂದಾಣಿಕೆ ಇರ್ಬೇಕಾಗ್ತದೆ ಡಿಯರ್ ಸ್ಟೂಡೆಂಟ್ಸ್. ಅದಕ್ಕಾಗಿ ಹೋರಾಡಿದ ಮಹನೀಯರ ದಾರಿಯಲ್ಲಿ ಜಾಗತೀಕರಣವನ್ನು ರೂಪಿಸಬೇಕಾಗಿದೆ. ನೋಡಿ, ಅದಕ್ಕಾಗಿ ಹೋರಾಡಿದ ಮಹನೀಯರಿದ್ದಾರೆ. ಯಾಕಪ್ಪ ಅಂದ್ರೆ ಅಂತರಂಗದ ಸಮಾನತೆ ರಾಜಾರಾಮ್ ಮೋಹನ್ ರಾಯರು, ಮಹಾತ್ಮ ಗಾಂಧೀಜಿ, ಸ್ವಾಮಿ ವಿವೇಕಾನಂದರು, ಆ ಜ್ಯೋತಿಬಾ ಫುಲೆ, ನಾರಾಯಣ ಗುರು, ಇಂಥ ಬಸವಣ್ಣರು, ಮಹಾನ್ ನೇತಾರರು ಅವರ ಒಂದು ಜಾಗತೀಕರಣವನ್ನ ರೂಪಿಸಬೇಕಾಗಿದೆ. ಕಾರುಣ್ಯ, ಸಮತೆ, ಪ್ರಜ್ಞೆಗಳೇ ದೇವರು. ನೋಡಿ, ದೇವ್ ದೇವನೂರು ಮಹಾದೇವರ ಪ್ರಕಾರ ಕಾರುಣ್ಯ ಅಂದ್ರೆ ಕರುಣೆ, ಸಮತೆ ಸಮಾನತೆ, ಪ್ರಜ್ಞೆ ಅವೇರ್ನೆಸ್, ಜಾಗೃತಿಯೇ ದೇವರು. ಪ್ರಜ್ಞೆ ಅಂದ್ರೆ ಜಾಗೃತಿ. ಅವು ಜಾಗೃತವಾಗಬೇಕೆಂದ್ರೆ ನಿಮಗೆ ಜಾಗೃತವಾಗಬೇಕೆಂಬುದು ಆ ಒಂದು ಆಸೆ ಈ ಪದ್ಯದ ಲಲ್ಲ ಪಾಠದ ಆಶಯ ಆಗಿದೆ. ಇಲ್ಲಿ ದೇವನೂರು ಮಹಾದೇವ ವಿರಚಿತ ಎದೆಗೆ ಬಿದ್ದ ಅಕ್ಷರ ಎಂಬ ವೈಚಾರಿಕ ಬಿಡಿಲೇಖನಗಳ ಸಂಕಲನದಿಂದ ಈ ಗದ್ಯ ಭಾಗವನ್ನು ಆಯ್ಕೆ ಮಾಡಲಾಗಿದೆ. ಈಗ ನಾವು ಬರೋಣ ಎದೆಗೆ ಬಿದ್ದ ಅಕ್ಷರ. ದೇವನೂರು ಮಹಾದೇವ ಪ್ರವೇಶಕ್ಕೆ ಬರೋಣ. ಶಿಕ್ಷಣ, ವಿಜ್ಞಾನ, ನಗರೀಕರಣದ ಪ್ರಭಾವದಿಂದ ವೈಚಾರಿಕ ಚಿಂತನೆ ತೀವ್ರವಾಯಿತು. ಅಸಮಾನತೆ ವಿರುದ್ಧ ದನಿ ಎತ್ತುವ ಪರಿಸ್ಥಿತಿ ನಿರ್ಮಾಣವಾಯಿತು. ಸಾಮಾಜಿಕ ಸಾಮರಸ್ಯ ಮೊದಲನೇ ಅಡಿ ಮೌಢ್ಯವೇ. ನೋಡಿ, ಸಾಮಾಜಿಕ ಸಾಮರಸ್ಯ ಮೊದಲನೇದು ಅಡ್ಡಿಯಾಗ ತೊಂದರೆ ಪಡಿಸೋದು ಮೌಢ್ಯ, ಮೂಢನಂಬಿಕೆ, ಸೂಪರ್ಸ್ಟಿಷನ್. ಮೌಢ್ಯ ಮರೆಯಾಗುವವರೆಗೂ ಸಾಮರಸ್ಯ ಎಂಬುದು ಕನಸಾಗಿ ಉಳಿಯುತ್ತೆ. ಮೌಢ ಮೂಢನಂಬಿಕೆ ನಾವು ತೊಡೆದಾಕ್ಬೇಕು. ಅದಕ್ಕೆ ಕುವೆಂಪು ಹೇಳ್ತಾರೆ ಒಂದ್ ಕಡೆ, ಗುಡಿ ಚರ್ಚ್ ಮಸೀಜಿದಿಗಳ ಬಿಟ್ಟು ಹೊರಬನ್ನಿ. ಎಷ್ಟು ಚೆನ್ನಾಗಿದೆ ಮಾತು. ಆ ಹಿಂದಿನ ಹತ್ತನೇ ಶತಮಾನದಲ್ಲಿ ಪಂಪ ಹೇಳ್ತಾನೆ, ಮಾನವ ಜಾತಿ ತಾನೊಂದೇ ಒಲಮಂತ. ಅವತ್ತಿನ ಕಾಲದಲ್ಲಿ ಜಾತಿ ಸಮಾನತೆಯನ್ನು ಪಂಪ ಸಾರ್ದನು ನೋಡಿ. ಹಾಗೆ ವಚನಕಾರ ಸಂದೇಶಗಳನ್ನ ನಾವು ನಡೆನುಡಿಗಳಲ್ಲಿ ಅನ್ವಯಿಸಿಕೊಂಡು ಅರಿವು ಮೂಡಿಸಿಕೊಂಡು ದ್ವೇಷ ಅಸೂಯೆಗಳನ್ನ ತೊರೆದು ಸಮಷ್ಟಿಯ ಒಳಿತಿಗಾಗಿ ಸಾಮರಸ್ಯದ ನೆಲೆಯಲ್ಲಿ ಬದುಕನ್ನು ರೂಪಿಸಿಕೊಂಡಲ್ಲಿ ಸಮಾಜದ ಸ್ವಾಸ್ಥ್ಯ, ಸಮಾಜದ ಸ್ವಾಸ್ಥ್ಯ ಅಂದ್ರೆ ಆರೋಗ್ಯದ ಪೂರ್ಣವಾದ ಸಮಾಜ ಸ್ಥಿರಗೊಳ್ಳಬಹುದೆಂಬುದೇ ಇಲ್ಲಿನ ಆಶಯ ಆಗಿದೆ. ಬನ್ನಿ ಪಾಠಕ್ಕೆ ಹೋಗೋಣ ಈಗ ಮಕ್ಕಳ.
ಭೂಮಿಗೆ ಬಿದ್ದ ಬೀಜ ಎದೆಗೆ ಬಿದ್ದ ಅಕ್ಷರ ಇಂದಲ್ಲ ನಾಳೆ ಫಲ ಕೊಡುವುದು. ನೋಡಿ ಎಂಥ ಮಾತು ದೇವನೂರು ಮಹಾದೇವರು. ಅನೇಕ ಕಾಂಪಿಟೇಟಿವ್ ಎಕ್ಸಾಮ್ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಈ ಮಾತನ್ನು ಕೇಳಿದ್ದಾರೆ. ಭೂಮಿಗೆ ನಾವು ಒಂದು ಬೀಜ ಹಾಕ್ತಿವಿ, ಅದು ಒಂದಲ್ಲ ಒಂದಿಷ್ಟು ಫಲ ಕೊಡುತ್ತಲ್ವಾ? ಎದೆಗೆ ಬಿದ್ದ ಅಕ್ಷರ ನೋಡಿ, ನಿಮಗೆ ನಮಗೆ ನಾವೆಲ್ಲ ಕಲ್ತಿರೋಂಥ ವಿದ್ಯೆ ಅಕ್ಷರ ನಮ್ಮ ಸಾಯ ತನಕನೂ ಸಹ ವಿದ್ಯೆ ಇರ್ತದೆ. ನಾವು ಕಲ್ತಂತ ವಿದ್ಯೆ ಮರೆಮಾಚಕ್ಕಾಗಲ್ಲ. ಸರಸ್ವತಿಯನ್ನು ಹೋಲಿಸ್ಕೋಬೇಕು. ಅದಕ್ಕೆ ಎಂಥ ಮಾತು ನೋಡಿ, ಇಂದಲ್ಲ ನಾಳೆ ಫಲ ಕೊಡೋದು. ಇವತ್ತು ಫಲ ಕೊಡೋದ್ರೆ ನಾಳೆ ಅಥವಾ ನಾಡಿದ್ದು ಮುಂದಿನ ಭವಿಷ್ಯದಲ್ಲೂ ಸಹ ಅದು ನಮಗೆ ಉತ್ತಮವಾದ ಒಂದು ಮಾರ್ಗವನ್ನು ಕೊಂಡೊಯ್ಯುವುದು ಅನ್ನೋದು ಇದರ ಅರ್ಥ. ಕವಿ ಸಿದ್ದಲಿಂಗಯ್ಯ ಒಮ್ಮೆ ನನಗೆ ಹೇಳಿದ ಕಥೆಯಲ್ಲಿ ಮನೆ ಮಂಚಮ್ಮ ಎಂಬ ಗ್ರಾಮ ದೇವತೆ ಒಳಗಿಂದ ನನ್ನ ದೇವರು ಒಡಮೂಡುತ್ತದೆ. ಒಂದ್ಸಲ ಒಂದು ಗ್ರಾಮದ ಜನರೆಲ್ಲ ಸೇರಿ ತಮ್ಮ ದೇವತೆಗೆ ಗುಡಿ ಕಟ್ಟಲು ಆರಂಭಿಸ್ತಾರೆ. ಹೀಗೆ ಕಟ್ತಾ ಛಾವಣಿ ಮಟ್ಟಕ್ಕೆ ಆ ಗುಡಿ ಬಂದಾಗ ಒಬ್ಬರ ಮೈ ಮೇಲೆ ಆ ದೇವತೆ ಮಂಚಮ್ಮ ಆವಾಹಿಸಿಕೊಂಡು ನಿಲ್ಸಿ ನನ್ನ ಮಕ್ಕಳ ಎಂದು ಅಬ್ಬರ ಮಾಡ್ತಾಳೆ. ಆ ಅಬ್ಬರಕ್ಕೆ ಜನ ತಮ್ಮ ಕೆಲಸ ನಿಲ್ಲಿಸಿ ಕಕ್ಕಾಬಿಕ್ಕಿಯಾಗಿ ನೋಡುತ್ತಿರಲು ಆ ದೇವತೆ ಹಾಗೂ ಆ ಜನರ ನಡುವೆ ಮಾತುಕತೆ ನಡೆಯುತ್ತದೆ. ಇಲ್ಲಿ ಕವಿ ಸಿದ್ದಲಿಂಗಯ್ಯ, ಸಿದ್ದಲಿಂಗಯ್ಯನವರ ಈ ಒಬ್ಬ ಕನ್ನಡ ನಾಡಿನ ಒಬ್ಬ ದಲಿತ ಕವಿ, ಜನಸಾಮಾನ್ಯರಲ್ಲಿ ಜನಮಾನಸರಲ್ಲಿ ಯಾವಾಗಲೂ ಸಹ ನೆನಪಾಗಿ ಉಳಿತಾರೆ. ಒಮ್ಮೆ ಅವರಿಗೆ ದೇವನೂರು ಮಹಾದೇವರಿಗೆ ಒಂದು ಕಥೆನ ಹೇಳ್ತಾರೆ. ಯಾರು ಯಾವ ಕಥೆಯಪ್ಪ ಅದು ಅಂದ್ರೆ, ಮನೆ ಮಂಚಮ್ಮ ಎಂಬ ಗ್ರಾಮ ದೇವತೆ ಒಳಗಿಂದಲೇ ನನ್ನ ದೇವರು ಒಡಮಡುತ್ತೆ, ಒಳಗೆ ಬಡ್ಮಡುತ್ತೆ. ಒಂದ್ಸಲ ಒಂದು ಗ್ರಾಮದ ಜನರೆಲ್ಲ ಸೇರಿ ಆ ದೇವತೆಗೆ ಒಂದು ಗುಡಿ ಕಟ್ಟಬೇಕು, ಟೆಂಪಲ್ ಕಟ್ಟಬೇಕು ಅಂತ ಆರಂಭಿಸ್ತಾರೆ. ಆಗ ಹೀಗೆ ಕಟ್ತಾ ಛಾವಣಿ ಮಟ್ಟಕ್ಕೆ ಆ ಗುಡಿ ಬಂದಾಗ ಒಬ್ಬನ ಮೈ ಮೇಲೆ ಆ ದೇವತೆ ಬಂದ್ಬಿಡುತ್ತೆ, ಮಂಚಮ್ಮ ಆವಾಹಿಸ್ಕೊಂಡ್ಬಿಡುತ್ತೆ. ಬಂದ್ಬಿಟ್ಟು ನಿಲ್ಸಿ ನನ್ನ ಮಕ್ಕಳ ಎಂದು ಅಬ್ಬರ ಮಾಡ್ತಾಳಂತೆ, ಜೋರ ಕಿರ್ಚುತ್ತಂತೆ. ಆ ಅಬ್ಬರಕ್ಕೆ ಜನ ತಮ್ಮ ಕೆಲಸ ನಿಲ್ಲಿಸಿ ಕಕ್ಕಾಬಿಕ್ಕಿಯಾಗಿ ಅಯ್ಯೋ ಹಿಂಗ್ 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 ಹಿಂಗೆ ನೋಡ್ತಾ ಇರ್ಲು. ಆ ದೇವತೆ ಹಾಗೂ ಆ ಜನರ ನಡುವೆ ಮಾತುಕತೆ ನಡೀತಿ, ದೇವರು ಮತ್ತು ಜನರ ನಡುವೆ ಮಾತುಕತೆಗಳು ನಡೀತವೆ. ಏನ್ರಯ್ಯ ಆ ಮಾತುಕತೆ ಯಾವ್ದಂದ್ರೆ, ಏನ್ರಯ್ಯ ಏನ್ ಮಾಡ್ತಾ ಇದ್ದೀರಿಯಾ? ನೋಡಿ ಡಿಯರ್ ಸ್ಟೂಡೆಂಟ್ಸ್, ಏನ್ರಯ್ಯ ಏನ್ ಮಾಡ್ತಾ ಇದ್ದೀರಾ? ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡಕ್ ಹೋಗ್ಬೇಡಿ ಮಕ್ಳ. ಏನ್ರಯ್ಯ ಏನ್ ಮಾಡ್ತಾ ಇದ್ದೀರಾ? ನಿನ್ಗೊಂದ್ ಗುಡಿ ಮನೆ ಕಟ್ತಾ ಇದೀವಿ ತಾಯಿ ಅಂತ ಜನರು ಹೇಳ್ತಾರೆ. ಆ ದೇವ್ರ ಮೈ ಮೇಲೆ ಬಂದು ಏನ್ರಯ್ಯ ಏನ್ ಮಾಡ್ತಾ ಇದ್ದೀರಾ? ಆ ಜನರು ಹೇಳ್ತಾರೆ, ನಿನಗೊಂದು ಗುಡಿ ಕಟ್ತಾ ಇದ್ದೀವಿ ತಾಯಿ. ಓಹೋ, ನನಗೆ ಗುಡಿ ಮನೆ ಕಟ್ತಾ ಇದ್ದೀರಾ, ಹಾಗಾದ್ರೆ ನಿಮ್ಗೆಲ್ಲ ಮನೆ ಉಂಟ ನನ್ ಮಕ್ಳ?
ಹೆಂಗ ದೇವರು, ಓಹೋ ನನಗೆ ಗುಡಿ ಮತ್ತು ಮನೆ ಕಟ್ತಾ ಇದ್ದೀರಾ, ಹಾಗಾದ್ರೆ ನಿಮ್ಗೆಲ್ಲ ಮನೆ ಮಠ ಇದೆಯಾ, ಮನೆ ಇದೆಯಾ ಉಂಟಾ ನನ್ ಮಕ್ಳ ಮಕ್ಳ ಅಂತ ದೇವ್ರು ಕೇಳುತ್ತೆ. ನನ್ಗಿಲ್ಲ ತಾಯಿ ಅಂತ ಅಲ್ಲ ಬೇಡ್ತಾನೆ. ಹಾಗಾದ್ರೆ ಎಲ್ರಿಗೂ ಮನೆ ಆಗೋವರೆಗೂ ನನಗೂ ಮನೆ ಬೇಡ ಅಂತ ದೇವ್ರು ಹೇಳ್ತಾರೆ. ಎಲ್ರಿಗೂ ಮನೆ ಆಗ್ಬೇಕು. ನೋಡಿ, ಇದು ಸಮಾಜದ ಸಾಮರಸ್ಯ ಸಮಾನತೆಯನ್ನು ದೇವನೂರು ಮಹಾದೇವರು ತಂದಿದ್ದಾರೆ. ಈಗಿಂದ ಮಂಚಮ್ಮ ದೇವಿ ಮನೆ ಮಂಚಮ್ಮನಾಗುತ್ತಾಳೆ. ನೋಡಿ, ಮಂಚಮ್ಮ ದೇವಿ ಈಗ ಮನೆ ಮಂಚನ ಮಂಚಮ್ಮ ಆಗ್ತಾಳೆ. ಚಾವಣಿ ಇಲ್ಲದ ಗುಡಿಯಲ್ಲಿ ತಾಯಿ ಮನೆ ಮಂಚಮ್ಮ ಎಂದು ಪೂಜಿತಳಾಗುತ್ತಿದ್ದಾಳೆ. ಈ ರೀತಿ ಚಾವಣಿ ಇಲ್ಲದ ಮನೆಯಲ್ಲಿ ಕಾರುಣ್ಯ ಸಮಾನತೆಯ ಬುದ್ಧನನ್ನಿಟ್ಟರೆ ಅದೇ ನನ್ನ ದೇವರಾಗ್ತದೆ ಅಂತ ಇಲ್ಲಿ ದೇವನೂರು ಮಹಾದೇವರು ಹೇಳ್ತಾರೆ. ಚಾವಣಿ ಇಲ್ದ ಒಂದು ಗುಡಿ ಕಟ್ಟಿದರೆ ಮೇಲೆ ಚಾವಣಿ ಏನು ಇರಲ್ಲ, ಅದಕ್ಕೆ ತಾಯಿ ಮಂಚಮ್ಮ ಅಲ್ಲೇ ಪೂಜೆ ಮಾಡ್ತಾರೆ ಜನರೆಲ್ಲ. ಈ ರೀತಿ ಚಾವಣಿ ಇಲ್ದ, ಮೇಲೆ ಚಾವಣಿ ಅಂದ್ರೆ ಒದಕಿ ಇಲ್ದಂತ ಗುಡಿಯಲ್ಲಿ ಕಾರುಣ್ಯ ಕರುಣಾಮೂರ್ತಿಯಾದ ಸಮಾನತೆಯ ಈ ಬುದ್ಧ ಗೌತಮ ಬುದ್ಧನ ಇಟ್ರೆ ಅದೇ ನನ್ನ ದೇವರಾಗುತ್ತೆ ಅಂತೇಳಿ ಮಹಾದೇವರು ಹೇಳ್ತಾ ಇದ್ದಾರೆ. ಮುಂದಿನ ವಿಡಿಯೋದಲ್ಲಿ ಎದೆಗೆ ಬಿದ್ದ ಅಕ್ಷರ ಅದರ ಮುಂದಿನ ಭಾಗವನ್ನು ನಾವು ತಿಳ್ಕೊಳ್ಳೋಣ. ವಿದ್ಯಾರ್ಥಿಗಳೇ, ಸಹೃದಯ ಬಂಧುಗಳೇ, ನಮ್ಮ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಕನ್ನಡ ನಾಡಿನ ಎಲ್ಲಾ ನನ್ನ ಮಕ್ಕಳಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು.